ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರುಗಳ ಸ್ನೇಹಿತರೆ, ನಾನಿವತ್ತು ತಪ್ಪನಹಳ್ಳಿ ಹತ್ತಿರ ಇರುವ ಲಂಕಣ್ಣರ ಫಾರ್ಮ್ ಹೌಸ್ ಬಂದಿದ್ದೀನಿ. ಆ ಫಾರ್ಮ್ ಹೌಸಲ್ಲಿ ಕ್ಯಾಪ್ಸಿಕಮ್ನ ಯಾವ ಥರ ಬೆಳೀತಾರೆ, ಯಾವ ಥರ ಕಟಿಂಗ್ ಮಾಡ್ತಾರೆ, ಇದು ಎಷ್ಟು ತಿಂಗಳದು, ಇದು ಒಂದು ಒಂದು ಎಕರೆ ಐತೆ ಪೂರ್ತಿ ಪ್ಲಾಟು, ಏನು ಮೇಂಟೈನ್ ಮಾಡ್ತಾರೆ, ಅದನ್ನೆಲ್ಲ ನಿಮಗೆ ಡೀಟೇಲ್ ಆಗಿ ನಮ್ಮ ಸ್ನೇಹಿತರಾದಂಥ ಫಾರ್ಮ್ ಹೌಸ್ ನಡೆಸ್ತಾ ಇರೋಂಥರ ಆ ವೀರೇಶ್ ಅಣ್ಣವ್ರ ಕೈಲಿ ಮಾತಾಡಿಸ್ತೀನಿ ಡೀಟೇಲ್ಸ್ನ. ಬನ್ನಿ ಒಂದ್ಸತಿ ನಿಮಗೆ. ನಮಸ್ಕಾರ ನಮಸ್ಕಾರ ವೀರೇಶ್ ಅಣ್ಣರೇ.
ನಮಸ್ಕಾರ.
ನೀವು ಇದ್ದ ಒಂದು ಎಕರೆ ಪಾಲ್ಟ್ ಇದ ಪೂರ್ತಿ ಫಾರ್ಮ್ ಹೌಸ್ನ ಏನು ಥರ ಮೇಂಟೈನ್ ಮಾಡ್ತೀರಿ, ಎಷ್ಟು ದಿವಸದ ಗಿಡ ಇದು?
ಹ್ಞೂ ಅಣ್ಣ, ಈಗ ಹಾಕಿ ಕರೆಕ್ಟಾಗಿ ಒಂದು ತಿಂಗಳ ಮೇಲೆ ಹತ್ತು ದಿನ ಆಗಿದೆ, ನಲ್ವತ್ತು ದಿನ ಆಗಿದೆ.
ಹ್ಞೂ ಹ್ಞೂ
ನಲ್ವತ್ತು ದಿನಕ್ಕೆ ಈ ಥರ ಇಷ್ಟು ಹೈಟಿಗೆ ಬರುತ್ತೆ.
ಹ್ಞೂ
ಇದಕ್ಕೆ ಫಸ್ಟಿಂದ ಮೆಡಿಷನ್ ವಾರದಲ್ಲಿ ಮೂರು ಸ್ಪ್ರೇ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮೆಡಿಷನ್ ಹೆಸರು ಗೊತ್ತಿಲ್ಲ, ಒಟ್ಟು ವಾರದಲ್ಲಿ ಮೂರು ಮೂರು ಸ್ಪ್ರೇ ಕೊಡ್ತೀವಿ.
ಹ್ಞೂ ಹ್ಞೂ
ನೋಡಿ, ಈ ಈ ಥರ ಸೈಜ್ ಬರುತ್ತೆ, ಕಲರ್ ಆಗುತ್ತೆ.
ಹಾಂ ಹಾಂ ಹಾಂ
ಬಟ್ ಇದೆಲ್ಲ ಹೋಗೋದು ಎಕ್ಸ್ಪೋರ್ಟ್.
ಹ್ಞೂ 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 ಹ್ಞೂ
ಇಲ್ಲಿ ಯಾವುದು ಸೇಲ್ ಮಾಡಲ್ಲ ನಾವು, ಮಾಮೂಲಿ ಲೋಕಲ್ ಮಾರ್ಕೆಟಿಗೆ ಏನಿಲ್ಲ, ಎಲ್ಲ ಎಕ್ಸ್ಪೋರ್ಟೇ ಹೋಗೋದು. ರೆಡ್ಡು ಎಲ್ಲೋ ಅಂತಂದು ಎರಡು ಕಲರ್ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಬಟ್ ಮೇಂಟೆನೆನ್ಸ್ ಚೆನ್ನಾಗಿರ್ಬೇಕು. ವಾರದಲ್ಲಿ ಮೂರು ಸ್ಪ್ರೇ ಕೊಡ್ಬೇಕು.
ಹ್ಞೂ
ಏನಾರ ಈ ಅದೇ ಬಿಸಿಲು ಏಟ್ನಿಂದ ಸ್ವಲ್ಪ ಇದಾಗಿದೆ ಅಷ್ಟೇ, ಇನ್ನೂ ಇದಕ್ಕಿಂತ ಚೆನ್ನಾಗಿರೋದು ಸ್ವಲ್ಪ.
ಇದು ಗೊಬ್ಬರ ಏನಕ್ಕೆ ಹಾಕ್ತೀರಿ ಮೊದ್ಲೇಟ್ಗೆ?
ಈ ವರ್ಷ ಗೊಬ್ಬರ ಮಾಮೂಲಿ ಗೌರ್ಮೆಂಟ್ ಗೊಬ್ಬರ ಏನು ಜಾಸ್ತಿ
ಕುರಿ ಗೊಬ್ಬರ
ಹ್ಞೂ ಹ್ಞೂ
ನಾವು ಯೂಸ್ ಮಾಡಲ್ಲ. ಬಟ್ ಇದಕ್ಕೆ ಬಂದ್ಬಿಟ್ಟು ಎರೆಹುಳು ಗೊಬ್ಬರ, ಮಾಮೂಲಿ ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಮಧ್ಯಕ್ಕೆ ಗೊಬ್ಬರ ಕೊಡ್ತೀವಿ.
ಹ್ಞೂ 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 ಹ್ಞೂ
ಮಾಮೂಲಿ ಡ್ರಿಪ್ಪಲ್ಲಿ ಫರ್ಟಿಲೈಸರ್ ಅಂತೇಳಿ ಬರುತ್ತೆ, ಅದನ್ನು ಕೊಡ್ತೀವಿ ಡ್ರಿಪ್ಪಲ್ಲಿ.
ಹ್ಞೂ ಹ್ಞೂ
ವಾರಕ್ಕೆ ಎರಡು ಸಲ ಕೊಡ್ತೀವಿ. ಹಿಂಗೆ ಮೇಂಟೆನೆನ್ಸ್ ಮಾಡಿಸ್ಕೊಂಡು ಹೋದರೆ ಕರೆಕ್ಟಾಗಿ ಹತ್ತು ತಿಂಗಳ ಬೆಳಿಬೋದು ನಾವು.
ಇದು ಕಟಿಂಗ್ ಯಾವ ಥರ ಮಾಡಿಸ್ತಾ ಇದ್ದೀರಿ ವೀರೇಶ್ ಅಣ್ಣರೇ? ಕಟ್ ಮಾಡ್ತಾ ಇದ್ದೀರ, ಕಟ್ ಕಟ್ಟಾಗ್ತಾ ಇದೆಯಲ್ಲ ಅದು?
ಕಟ್ ಅದೇ ಇವು ಮಾಮೂಲಿ ಮಾಮೂಲಿ ಎರಡು ವೈಟ್ ದಾರ ಬಿಟ್ಟಿರ್ತೀವಿ ಫಸ್ಟ್.
ಕಟ್ ಇದೇ ಥರ ಇರುತ್ತೆ.
ಹ್ಞೂ ಎಲ್ಲಿ ಕಟ್ ಮಾಡ್ತೀರಾ?
ನೋಡಿ, ಈ ಈ ಈ ರಂಬೆಗಳ್ನ ಇವು ಏಕ ಹಿಂಗೆ ಹೋಗ್ತವೆ.
ಹ್ಞೂ ಮೇಲ್ಗಡಿಕೆ.
ಹ್ಞೂ, ಮೇಲ್ಗಡೆಗೆ.
ಹ್ಞೂ
ಇದರಲ್ಲಿ ನಾಲ್ಕು ಐದು ಏನಾರು ಬಂದ್ರೆ ಕಟ್ ಮಾಡಿಸ್ತೀವಿ ಈ ಥರ.
ಹ್ಞೂ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿಸ್ತೀರಾ?
ಈ ಥರ ಸುಳಿ ಕಟ್ ಮಾಡಿಸ್ಬಿಡ್ತೀವಿ ಎಕ್ಸ್ಟ್ರಾ ಇರೋದು.
ಹ್ಞೂ ಹ್ಞೂ
ಮಿಕ್ಕಿದ್ದು ಹಂಗೆ ಇದಕ್ಕೆ ನೂಲ್ಕೊಂಡು ನೂಲ್ಕೊಂಡು ಟೇಜ್ ಮೇಲೆ ಟೇಜ್ ಅದನ್ನು ತೆಗೆದ್ರೇನ ನಮ್ಗೆ
ಸ್ಟೇಜ್ ಮೇಲೆ ಸ್ಟೇಜ್ ಹೋಗ್ತಾ ಇರ್ತೈತಿ.
ಹ್ಞೂ ಹ್ಞೂ
ಇಲ್ಲಿರೋ ಕಾಯಿಗಳು ಸೈಜ್ ಬರೋದು.
ಫ್ರೂಟ್ ಬರೋದು
ಹ್ಞೂ
ಇಲ್ಲಾಂದ್ರೆ ಜಾಸ್ತಿ ರಂಬೆ ಬಿಟ್ಕಂದ್ರೆ ಆಗಲ್ಲ.
ಹ್ಞೂ ಈ ಹ್ಞೂ
ಮೇನ್ ಎರಡು ಮೂರು ಅಷ್ಟೇ ಲಾಸ್ಟ್ ಗಂಟೆ ಹೋಗೋದು. ಸುಮಾರು ಹತ್ತು ಅಡಿ ಬೆಳಿತೈತಿ.
ಹತ್ತಡಿ ಬೆಳೀತದಾ?
ಹತ್ತಡಿ.
ಹ್ಞೂ, ಹತ್ತು ಅಡಿ ಬೆಳಿತೈತಿ.
ಹ್ಞೂ,
ನೀವು ಏನಾರು ಮೇಲ್ಗಡೆ ಹೋದ್ಮೇಲೆ ಕಟಿಂಗ್ ಮಾಡ್ಕೊಳಕ್ಕೆ ಏನಾರ ಸಿಸ್ಟಮ್ ಮಾಡ್ಕೊಂಡಿದ್ದೀರಾ?
ಇದೆ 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 ಸ್ಟ್ಯಾಂಡ್ ಇದಾವೆ.
ಹಾಂ, ಸ್ಟ್ಯಾಂಡ್ ಇದಾವೆ, ನಾವು
ಹ್ಞೂ
ಸ್ಟ್ಯಾಂಡ್ ಅಲ್ಲಿ ಅಲ್ಲಿ
ಅಲ್ಲದಾವೆ ಅಲ್ಲಿ.
ಹ್ಞೂ
ಅಲ್ಲಿ ಐತೆ ಅಲ್ಲಿ
ಅದು ಹತ್ತು ಅಡಿ ಮಟನು ಮೆಟ್ಲು ಇರ್ತೈತಿ.
ಹ್ಞೂ
ಮೆಟ್ಲು ಥರ ಇವು ಹೆಂಗೆ ಹೆಂಗೆ ಇದು ಹೋಯ್ತಾವ ಹಂಗಂಗೆ ಕಟ್ ಮಾಡ್ಕೊಂತ ಹೋಯ್ತೀವಿ.
ಸ್ಟೆಪ್ ಮಾಡ್ಕೊಂಡು ಹೋಯ್ತಾ ಇರ್ತೀರಿ.
ಹ್ಞೂ ಹ್ಞೂ
ಸ್ಟೆಪ್ ಮಾಡ್ಕೊಂತ ಹೋಯ್ತು.
ವೀರೇಶಣ್ಣರೇ, ಒಂದು ಗಿಡಕ್ಕೆ ಎಷ್ಟು ಕಾಯಿ ಸಿಗುತ್ತೆ ನಿಮಗೆ ಕೆ ಜಿ ಲೆಕ್ಕ?
ಅಣ್ಣ, ಇದು ಕರೆಕ್ಟಾಗಿ ಈ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಹತ್ತು ಹತ್ತಡಿ ಸೈಜಿಗೆ ಕಮ್ಮಿ ಅಂದರೂ ಒಂದು ಗಿಡದಲ್ಲಿ ಒಂದು ಇಪ್ಪತ್ತೈದು ಹಣ್ಣು ಸಿಗ್ತವೆ ನಮಗೆ.
ಹ್ಞೂ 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 ಕಾಯಿ ಸಿಗುತ್ತೆ ನಿಮಗೆ.
ಇಪ್ಪತ್ತೈದರಿಂದ ಮೂವತ್ತು ಹಣ್ಣು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಸಿಗುತ್ತೆ.
ಹ್ಞೂ
ಒಂದು ಕಮ್ಮಿ ಅಂದ್ರೂ ಒಂದು ಗಿಡದಲ್ಲಿ ಬಂದ್ರೆ ಎರಡೂವರೆಯಿಂದ ಮೂರು ಕೆ ಜಿ ಮೂರು ಕೆ ಜಿ ಅಂತೂ ಮಿನಿಮಮ್ ತೆಗಿತೀವಿ.
ಹ್ಞೂ ಪಕ್ಕ ಸಿಗುತ್ತೆ ನಿಮಗೆ.
ಅದಕ್ಕಿಂತ ಅಂದ್ರೂ ಒಂದು ನಾಲ್ಕು ನಾಲ್ಕೂವರೆ ಕೆ ಜಿ ಗಂಟನೂ ಬೆಳಿಬೋದು. ನಾವು ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವಿ
ನಾವು ಮೇಂಟೈನ್ ಬಗ್ಗೆ
ಹ್ಞೂ
ಆ ಇದ್ರ ಮೇಲೆ ಹೋಗುತ್ತೆ.
ಎಲ್ಲ ಮೇಂಟೈನ್.
ಹ್ಞೂ
ಅದೇ ಸೈಜ್ ಚೆನ್ನಾಗಿ ಬಂತಪ್ಪ ಅಂದ್ರೆ ತೂಕ ಇದ್ರ ಮೇಲೆ ಡಿಫ್ರೆಂಟ್ ಹೋಗುತ್ತೆ.
ಹ್ಞೂ ಹ್ಞೂ
ನೋಡಿ, ಈ ಸ್ಟೇಜಿಗೆ ನಮಗೆ ಮೂರು ನಾಲ್ಕು ಕಾಯಿ ಸಿಕ್ಬಿಡ್ತೈತಿ.
ಇಷ್ಟಾಗಿ ಸಿಕ್ಕಾಯ್ತಾ?
ಹ್ಞೂ ಅಲ್ಲಿಗೆ ಅಲ್ಲಿಗೆ ಹೋಗೋದ್ರಾಗ ಒಂದು ಗಿಡ ಕಮ್ಮಿ ಅಂದ್ರೆ ಇಪ್ಪತ್ತೈದು ಕಾಯಿ ಅಂತ ಪಕ್ಕ ಎರಡು ಕಲರ್, ಒಂದು ರೆಡ್ ಒಂದು ಯೆಲ್ಲೋ.
ಹ್ಞೂ ಇವಾಗ ಇಲ್ಲಿ ಎಷ್ಟು ಕಲರ್ ಹಾಕಿದ್ದೀರಿ ಈಗ? ಯಾ ಯಾವ ಕಡೆದು ರೆಡ್ ಅದು?
ಇದೇ ರೆಡ್,
ಹಾಂ
ಇದೇ ರೆಡ್.
ಆ ಕಡೆ ಯೆಲ್ಲೋ, ಆ ಸೈಡ್ ಯೆಲ್ಲೋ.
ಹ್ಞೂ ವೀರೇಶಣ್ಣರ, ದಿನ ಎಷ್ಟಾಳು ಕೆಲಸ ಮಾಡ್ತಾರೆ ನಿಮ್ಮ ಶೆಡ್ಡಲ್ಲಿ?
ಒಂದು ಎಕ್ರೆಗೆ ಮಿನಿಮಮ್ ಲೇಡೀಸು ಎಂಟಾಳು, ಗಂಡಸರು ಇಬ್ಬರು ಬೇಕು ಸ್ಪ್ರೇಗೆ ಡೈಲಿ.
ಹ್ಞೂ ಹ್ಞೂ ಡೈಲಿ. ಹ್ಞೂ
ನಾವು ಇದೇ ಥರನ ಮೂರುವರೆ ಎಕರೆ ಮೇಂಟೈನ್ ಮಾಡ್ತಾಯಿದ್ವಿ.
ಮೂರು ಎಕರೆ ಮೇಂಟೈನ್ ಮಾಡ್ತೀವಿ.
ಹ್ಞೂ, ಮೂರು ಎಕರೆ ಮೇಂಟೈನ್
ನೋಡಿ ಸ್ನೇಹಿತರೆ, ಒಬ್ಬರೇನೆ ಮೂರುವರೆ ಎಕರೆ ಮೇಂಟೈನ್ ಮಾಡ್ತಾವ್ರೆ. ನಮ್ಮ ರಾಜ್ಯ ಏನು ಕಮ್ಮಿ ಅಲ್ಲ ಫಾರ್ಮ್ ಹೌಸ್ ಮಾಡೋದ್ರಲ್ಲಿ. ಪ್ರತಿಯೊಂದು ಬೆಳೆನೂ ಬೆಳೀತಾವ್ರೆ ಇಲ್ಲಿ. ನೋಡಿ, ಒಂದ್ಸತಿ ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಯಾವ್ದು ಇದು ಬ್ಯಾಸ್ಗೆಲಿ ಬ್ಯಾಸ್ಗೆಲಿ ಬೆಳೀತಾವ್ರೆ ಅಂದರೆ ಇವರು ಅಷ್ಟು ಸುಲಭ ಅಲ್ಲ. ನಿಮ್ಗೆ ಗೊತ್ತು, ಟೆಂಪ್ರೇಚರು ನಲ್ವತ್ತು ಪರ್ಸೆಂಟ್ ನಲ್ವತ್ತು ಡಿಗ್ರಿ ಅದೇ. ಈ ಡಿಗ್ರಿಲಿ ಇವಾಗೆಲ್ಲ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ಏನು ಹೆಂಗಿರ್ಬೋದು ಲೆಕ್ಕ ಹಾಕೊಳ್ಳಿ. ಅದಕ್ಕೋಸ್ಕರನೇ ನಮ್ಮ ರೈತರೇನು ಕಮ್ಮಿ ಅಲ್ಲ. ಅವ್ರಿಗೇನಾರ ನೀರಾವರಿ ಸೌಲಭ್ಯ ಸಿಕ್ಕೋದ್ರೆ, ಮಳೆ ಏನಾರ ಇನ್ನೂ ಚೆನ್ನಾಗಿ ಬಿದ್ದರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು ಅಂತ ಹೇಳ್ತಾವ್ರೆ. ಆದ್ರೂ ನಮಗೂ ಸಂತೋಷ ಆಯ್ತು, ಆ ಥರದೊಂದು ಬೆಳೆನ ಬೆಳೀತಾವ್ರೆ ಇವರು. ಪ್ರತಿಯೊಬ್ಬ ರೈತರುಗಳಿಂದ ಉಪಯೋಗ ಮಾಡಿಕೊಂಡು ಇದು ಬೆಳೆದು ಲಾಭ ಕಾಣಬೇಕು ಅನ್ನೋದೊಂದೇ ನನ್ನ ಗುರಿ. ನನ್ನ ಸ್ನೇಹಿತರ ಪ್ರತಿಯೊಬ್ಬ ರೈತರಿಗೋಸ್ಕರ ತಿಳಿಸ್ತಾ ಇದ್ದೀನಿ. ಇನ್ನೇನಾರ ಹೇಳ್ತೀರಾ ವೀರೇಶಣ್ಣರೇ?
ಇನ್ನೇನಿಲ್ಲ, ಅದೇ ಸ್ಪ್ರೇ ಮಾಡ್ಬೇಕಾದ್ರೆ ನಾವು ಫಸ್ಟು ಒಂದೂವರೆ ಅಡಿ ಸ್ಟೇಜ್ನಾಗಿದ್ದಾಗ ಮಾಮೂಲಿ ಅಗಲಿ ಹಾಕ್ಯಂತೀವಲ್ಲ, ಆ ಕ್ಯಾನಲ್ಲೇ ಸ್ಪ್ರೇ ಮಾಡೋದು.
ಹ್ಞೂ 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 ಹ್ಞೂ
ಈ ಸ್ಟೇಜಿಗೆ ಬಂತಂದ್ರೆ ನೋಡಿ, ಆ ಡ್ರಮ್ಗಳಿಗೆ ಹಾಕೊಂಡು ಮಿಷಿನ್ ಇದೆ, ಅದೇ ಮಾಮೂಲಿ ದೊಡ್ಡ ಮಿಷಿನು ಒಂದೂವರೆ ಎಚ್ ಪಿದು, ಅದಕ್ಕೆ ಹಾಕ್ಬಿಟ್ಟು ಎರಡು ಗನ್ ಹಾಕೊಂಡು ಹೊಡಿತೀವಿ.
ಹ್ಞೂ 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 ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಫಸ್ಟ್ ಫಸ್ಟ್ ನಾವು ಮಿಷಿನ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಗಿಡಕ್ಕೆ ಇದಾಗ್ಬಿಡುತ್ತೆ, ಹೂವು ಉದುರೋದು ಇಲ್ಲ ಕಾಯಿ ಉದುರೋದು, ಪ್ರೆಷರ್ ಹೆಚ್ಚಿಗೆ ಇರಬಾರ್ದು ಅವಾಗ.
ಹ್ಞೂ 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 ತಡ್ಕೋತೀವಿ.
ಈ ಸ್ಟೇಜ್ ಆದಮೇಲೆ ದಾರ ಕಟ್ಟಿರ್ತೀವಲ್ಲ, ಆ ಪ್ರೆಷರ್ ಕೂಡ ತಡ್ಕೊಂತೈತಿ. ಈ ಸ್ಟೇಜ್ ಆದಮೇಲೆ ಮಿಷಿನಿಗೆ ಹಾಕೊಂಡು ಹೊಡಿಬೋದು.
ಹ್ಞೂ ಹ್ಞೂ
ಒಂದು ಎಕರೆ ಕಮ್ಮಿ ಅಂದ್ರೂ ಮೂರು ಡ್ರಮ್ ಅಂದರೆ ಆರುನೂರು ಲೀಟ್ರು ಔಷಧಿ ಈಗ ಸದ್ಯ ತಗೊಂತಾ ಇರೋದು.
ಒಂದು ಎಕರೆಗೆ. ಹ್ಞೂ
ಲಾಸ್ಟಿಗೆ ಅಂದ್ರೆ ಒಂದು ಆರು ಡ್ರಮ್ ಅಂದ್ರೆ ಒಂದು ಸಾವಿರ ಸಾವಿರ ಲೀಟ್ರ್ ಮೇಲೇನೂ ತಗೊಂತೈತಿ ಲಾಸ್ಟ್ ಲಾಸ್ಟ್.
ಹ್ಞೂ ಲಾಸ್ಟ್ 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 ಪೊಸಿಷನಲ್ಲಿ ನೋಡಿ ಸ್ನೇಹಿತರೆ, ಆದಷ್ಟು ಅವ್ರು ಇನ್ಫಾರ್ಮೇಷನ್ ಕೊಟ್ಟವ್ರೆ. ನಮ್ಮ ರೈತರುಗಳು ಏನು ನೋಡಿ ವ್ಯವಸಾಯ ಮಾಡಲಿ, ಪ್ರತಿಯೊಬ್ಬರು ಮಾಡಬೇಕು, ಅವ್ರ ಥರನೇ ಏನು ಮಾಡಲಿ ಅಂತಾನೆ ನಾನು ಈ ವಿಡಿಯೋನ ಮುಖಾಂತರ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ. ಡ್ರಿಪ್ಸ್ ಏನಾರ ಬೀಳ್ತಾ ಇದೆಯಾ?
ಡ್ರಿಪ್ಸ್ ತ್ರಿಪ್ಸ್ ಥರ ಅದು.
ಹಾಂ ಹಾಂ
ಅದೇ ಈ ಬಿಸಿಲು ಏಟ್ನಿಂದ ಸ್ವಲ್ಪ ಹುಳ ಅವಾಯ್ಡ್ ಮಾಡೋಕ್ಕಾಗ್ತದೆ. ಹೆಂಗಂದ್ರೆ ಅದಕ್ಕೆ ಟೆಂಪ್ರೇಚರ್ ಕಡಿಮೆ ಇದ್ದರೆ ನಾವು ಹೊಡೆಯೋಂಥ ಔಷಧಿ ಬೇಗ ಇದಾಗುತ್ತೆ.
ಹ್ಞೂ ಹ್ಞೂ
ಈ ಬಿಸಿಲೇಟಿಗೆ ಏನಾಗುತ್ತೆ, ಡ್ರೈ ಆಗುತ್ತಲ್ಲ, ಅದರಿಂದ ಸ್ವಲ್ಪ ತ್ರಿಪ್ಸ್ ಹುಳ ಅನ್ನೋ ಸಣ್ಣದೊಂದು ಹುಳ ಬರುತ್ತೆ.
ಹ್ಞೂ ಎಲೆಗೆ
ಅದೇ ನಮಗೆ ಹೊಡ್ತ ಕೊಡ್ತಾ
ಎಲೆ ಬ್ಲ್ಯಾಕ್ ಬ್ಲ್ಯಾಕ್ ಥರ
ಹ್ಞೂ
ಇರೋದು, ಬ್ಲ್ಯಾಕ್
ಬರುತ್ತೆ.
ಬ್ಲ್ಯಾಕ್ ತರು.
ಬ್ಲ್ಯಾಕ್ ಟ್ರೈಪ್. ಆ ಈ ಅದೇನಾರ ನಾವು ಕಂಟ್ರೋಲ್ ಮಾಡ್ಕೊಂಬಿಟ್ರೆ ನಾವು ಹೇಳ್ದಂಗೆ ಬೆಳೆ ತಕ್ಕೋಬೋದು.
ಹ್ಞೂ ಈಗ ಕಂಟ್ರೋಲ್ ಆಗೈತೆ ನಿಮ್ಮ ಪ್ರಕಾರ ಸ್ವಲ್ಪ ಇದು?
ಹಾಂ, ಸ್ವಲ್ಪ ಪರವಾಗಿಲ್ಲ ಈಗ.
ಹ್ಞೂ
ಈ ಮ- ಇನ್ನು ಮಳೆ ಬಿದ್ನಂದ್ರೆ ಇನ್ನೂ ಚೆನ್ನಾಗಿ.
ಹ್ಞೂ
ಮಳೆ ಎಷ್ಟು ನಮಗೆ ಟೆಂಪ್ರೇಚರ್ ಕಡಿಮೆ ಆಗುತ್ತೆ ಅಷ್ಟು ಒಳ್ಳೇದು ಇದಕ್ಕೆ.
ಹ್ಞೂ ಹ್ಞೂ
ಬಿಸಿಲು ಜಾಸ್ತಿ ಇರಲೇಬಾರ್ದು ಇದಕ್ಕೆ. ತೀರಾ ಕೋಲ್ಡ್ ವಾತಾವರಣ ಏನಾರ ಆದರೆ ಬೂದಿ ರೋಗ ಅಂತೇಳಿ ಬರುತ್ತೆ ಇಲ್ಲಿ.
ಹ್ಞೂ ಹ್ಞೂ ಬೂದಿ ರೋಗ.
ಹಾಂ, ಬೂದಿ ರೋಗ ಅಂತೇಳಿ ಅಡಿಗೆ ಒಂಥರ ಇದ್ರ ಕಲರ್
ಹ್ಞೂ
ಅದು ಬೂದಿ ಕಲರ್
ಆಗಿ
ಹ್ಞೂ
ಬರುತ್ತೆ.
ಬೂದಿ ಕಲರ್ ಆಗಿ ಬರುತ್ತೆ.
ಬೂದಿಗಾಲ.
ಅದಕ್ಕೆ ಬೇಕಾದ್ರೆ ಹೊಡ್ಕೊಬೋದು, ಸ್ಪ್ರೇನ ಉಲ್ಟಾ ಮಾಡಿ ಹೊಡಿತೀವಿ, ಅದನ್ನು ಕಂಟ್ರೋಲ್ ಮಾಡ್ಕೊಬೋದು.
ಹ್ಞೂ ಹ್ಞೂ
ಈ ಬಿಸಿಲು ಏಟ್ಲಿಂದನೇ ಇದೇ ನಮಗೆ ಪ್ರಾಬ್ಲಮ್ ಕೊಡ್ತಾ ಇರೋದು, ಮತ್ತು ಬೇರೆ ಏನಿಲ್ಲ.
ಹ್ಞೂ ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಪ್ರೀತಿಯ ಸ್ನೇಹಿತರೆ.